ANMR ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ VK convention hall, APMC tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ VK convention Kalyana Mantapa ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, 24 ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ CC ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ 7829305305 ಮತ್ತು ಕಚೇರಿ 9482711913. ಒಮ್ಮೆ ಭೇಟಿ ಕೊಡಿ VK convention hall, APMC tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಪೊಲೀಸರ ದಾಳಿಗೆ ಹೆದರಿ ಓಡಿಹೋಗಿ ಕೆರೆಯಲ್ಲಿ ಮುಳುಗಿ ವ್ಯಕ್ತಿ ಸಾವು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗುಡ್ಸವಾರಪಲ್ಲಿ ಗ್ರಾಮದಲ್ಲಿ ಘಟನೆ. 45 ವರ್ಷದ ನರಸಿಂಹ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ ವ್ಯಕ್ತಿ. ಗುಡ್ಸವಾರಪಲ್ಲಿ ಹೊರವಲಯದಲ್ಲಿ ಇಸ್ಪೇಟ್ ಅಡ್ಡೆ ಮೇಲೆ ದಾಳಿ ನಡೆಸಿದ ಪೊಲೀಸರು. ಈ ವೇಳೆ ಓಡಿ ಹೋಗಿ ಕೆರೆಯಲ್ಲಿ ಮುಳುಗಿ ವ್ಯಕ್ತಿ ಸಾವು. ಗುಡ್ಸವಾರಪಲ್ಲಿ ಗ್ರಾಮದ ಬಳಿ ಇಸ್ಪೇಟ್ ಆಡುತ್ತಿದ್ದ ವೇಳೆ ದಾಳಿ ನಡೆಸಿದ್ದ ಪೊಲೀಸರು. ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಹೋಗಿ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿರುವ ಮಾಹಿತಿ. ಮೃತ ನರಸಿಂಹ ಶ್ರೀನಿವಾಸಪುರ ತಾಲೂಕಿನ ಗೊರವಲೋಳ್ಳಗಡ್ಡ ಗ್ರಾಮದ ನಿವಾಸಿಯಾಗಿದ್ದಾನೆ. ನಿನ್ನೆ ಸಂಜೆ ನಡೆದಿದ್ದ ಪೊಲೀಸರ ದಾಳಿ. ಈ ವೇಳೆ ಕಾಣೆಯಾಗಿದ್ದ ನರಸಿಂಹ ರಾತ್ರಿಯಿಂದ ಹುಡುಕಾಡಿದ ವೇಳೆ ಇಂದು ಮಧ್ಯಾಹ್ನ ಕೆರೆಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.
ರಾಯಲ್ಪಾಡು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೊಂಡರೆಡ್ಡಿ ಚೆರುವು ಅಂತ ಹೇಳಿ, ಕೊಂಡರೆಡ್ಡಿ ಚೆರುವು ಅಂತೇಳಿ ಇಲ್ಲಿ ಇಸ್ಪೀಟ್ ಆಡ್ತಾ ಇದ್ದಾರೆ ಅಂತ ಒಂದು ಪೊಲೀಸರಿಗೆ ಮಾಹಿತಿ ಬಂದಿರುತ್ತೆ. ಸೊ ಮಾಹಿತಿ ಬಂದ ನಂತರ ಅಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಅದನ್ನು ವೆರಿಫೈ ಮಾಡೋದಕ್ಕೆ ಪೊಲೀಸ್ ಯೂನಿಫಾರ್ಮಲ್ಲಿ ಬರ್ತಾ ಇರಬೇಕಾದ್ರೆ ಅಲ್ಲಿ ಸುಮಾರು ಒಂದು 12 ಜನ ಇಸ್ಪೀಟ್ ಆಡ್ತಾಯಿದ್ರು. ಪೊಲೀಸವ್ರು ನೋಡಿ ತುಂಬ ಜನ ಅಲ್ಲಿಂದ ಹೊರಟೋಗಿದ್ದಾರೆ. ಹೊರಟೋಗೋ ಒಂದು ಸಂದರ್ಭದಲ್ಲಿ ಇನ್ನು ಮೂರು ಜನ, ನರಸಿಂಹ, ಸೀಗಲಬೈಲು ಶಂಕರ ಮತ್ತು ಎಂಡ್ರಕಾಯಲಕುಂಟ ಶಿವ ಅಂತ ಮೂರು ಜನನೂ ಸಹ ಈ ಪೊಲೀಸರು ನೋಡಿ ಆ ಕೆರೆಗೆ ಬಿದ್ದು ಅಲ್ಲಿಂದ ಈಜ್ಕೊಂಡು ನೆಕ್ಸ್ಟ್ ದಡಕ್ಕೆ ಹೋಗ್ತಾರೆ. ಈಗ ನಾವು ಇನ್ನು ಎಲ್ಲ ತಪ್ಪಿಸ್ಕೊಂಡ್ರು ಅಂತೇಳಿ ನಮ್ಮ ಸಿಬ್ಬಂದಿಯವರು ವಾಪಸ್ ಬಂದಿದ್ದಾರೆ. ಅದರಲ್ಲಿ ಈಗ ಈ ಸೀಗಲಬೈಲು ಶಂಕರ ಮತ್ತು ಎಂಡ್ರಕಾಯಲ ಶಿವ ಚೆನ್ನಾಗಿದ್ದಾರೆ. ಬಟ್ ಇದರಲ್ಲಿ ಏನೋ ಈ ನರಸಿಂಹ ಅಂತ ಒಂದು ವ್ಯಕ್ತಿ, ಏನು ಈ ಊರಲ್ಲಿ ಏನು ಇಸ್ಪೀಟ್ ಆಡೋ ಸಂಬಂಧಿದ್ದ, ಅವರು ಏನು ನದಿಗೆ ಬಿದ್ದಿದ್ರು, ಅವರು ಬರಲಿಕ್ಕಾಗಿಲ್ಲ. ಅವರು ಅಲ್ಲಿ ಈಜು ಬರದಿರೆ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾದ ನಂತರ ಈ ಮಾಹಿತಿ ಪೊಲೀಸ್ ಸ್ಟೇಷನ್ ಬಂದ ತಕ್ಷಣ ನಿನ್ನೆ ರಾತ್ರಿಯಿಂದ ಪೊಲೀಸು ಮತ್ತು ಫೈರ್ ಅವರು ಅವರ ಒಂದು ಬಾಡಿನ ತೆಗೆಯೋದಕ್ಕೆ ಎಲ್ಲ ಕೋಶಿಶ್ ಮಾಡಿದ್ಮೇಲೆ, ಕಾರ್ಯಾಚರಣೆ ಮಾಡಿದ್ಮೇಲೆ ಅವ್ರ ರಕ್ಷಣೆ ಮಾಡಕ್ಕೆ ಪ್ರಯತ್ನ ಮಾಡಿದ್ವಿ. ಈಗ ಆ ವ್ಯಕ್ತಿ ಡೆಡ್ ಬಾಡಿ ಸಿಕ್ಕಿದೆ. ಈಗ ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನಲ್ಲಿ ಲಿಮಿಟ್ ನಮ್ಮ SNR government ಹಾಸ್ಪಿಟಲ್ಗೆ ಬಾಡಿ ಬಂದಿದೆ. ಇದರಲ್ಲಿ ನಾವು ಯಾರೋ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಯಾಕಂದರೆ ಈ ಏನು ಕೆರೆ ಇದೆ, ಕೆರೆ ತುಂಬ ಒಂದು ದಡದಲ್ಲಿ ಅವ್ರು ಆಡ್ತಾಯಿದ್ರು. ಪೊಲೀಸ್ ಅವರು ಈ ಕಡೆ ಯೂನಿಫಾರ್ಮಲ್ಲಿ ನೋಡಿದ ತಕ್ಷಣ ಇದು ಇನ್ಫಾರ್ಮೇಷನ್ ಲೀಕ್ ಆಗಿದೆ, ಬರ್ತಾ ಇದ್ದಾರೆ ಅಂತ ಹೇಳಿ ಅವರೆಲ್ಲರೂ ಚೆಲ್ಲಾಪಿಲ್ಲಿ ಆಗಿದ್ದಾರೆ. ಬಟ್ ಹೀಗಾಗಿ ಅವರು ಕೋಲಾರದಲ್ಲಿ ಇಸ್ಪೀಟ್ ಆಡಿಗೆ ಪೊಲೀಸ್ ಬರಬಹುದು ಎಂದು ಬೆದರಿ ಅವರು ಕೆರೆಗೆ ಇವನೊಬ್ಬನೇ ಹಾರಿಲ್ಲ, ನಾಲ್ಕು ಜನ ತಪ್ಸ್ಕೊಂಡು ಹೋಗೋದಕ್ಕೆ ಹೋಗ್ತಾ ಇದ್ರು. ಇವ್ನಿಗೆ ಈಜು ಬರ್ದಿರಂಗೆ ಆಗಿದೆ. ಬಟ್ ನಮ್ಮವ್ರು ಯಾರು ಪೊಲೀಸರಲ್ಲಿ ಹೋಗಿದ್ದಾರೆ, ಅವರೆಲ್ಲರೂ ತಪ್ಸ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಠಾಣೆಗೆ ಬಂದು ವರದಿ ಮಾಡಿದ್ದಾರೆ. ಸಂಜೆ ಅವ್ನು ಬಂದಿಲ್ಲ ಮನೆಗೆ ಅಂತ ಬಂದಾದ್ಮೇಲೆ ನಾವು ಕೆರೆಗೆ ಬಿದ್ದಿದ್ದಾನೆ ಅಂತ ಹೇಳಿದ್ರೆ ರಾತ್ರಿಯಿಂದಲೇ ಕಾರ್ಯಾಚರಣೆ ಆಯಿತು, ಬಾಡಿ ಸಿಕ್ಕಿದೆ. ಸೊ ಇದೊಂದು ನಡಿಬಾರ್ದಿತ್ತು ಘಟನೆ ನಡೀತಿದೆ. ನಾವು ಇಲಾಖಾ ವಿಚಾರಣೆ ಮತ್ತು ಅದ್ರ ಏನು ಪೊಲೀಸ್ ಕೇಸ್ ಏನು UDR ಆಗಬೇಕು, ಅದೆಲ್ಲ ಪ್ರೊಸೀಜರ್ ನಡೀತಾ ಇದೆ. ಕ್ಲಾರಿಟಿ.